ನೀವು ಸರ್ಕಾರಿ ನೌಕರರಣ?
ಏನಣ್ಣ, ಏನು ಸಮಸ್ಯೆ ಹೇಳಿ?
ಅಣ್ಣ, ನಿಮ್ಮನ್ನು ಕೇಳ್ತಾ ಇದೀವಿ ಅಣ್ಣ, ಸರ್ಕಾರಿ ನೌಕರರಣ್ಣ ನೀವು ಅಂತ.
ಏನು ಹೇಳಿ?
ಅಲ್ಲ, ಸಾರ್ವಜನಿಕರು, ಸಾರ್ವಜನಿಕ ಪಬ್ಲಿಕ್ಕು.
ಪಬ್ಲಿಕ್ ಪಬ್ಲಿಕ್
ನಿಮಗೆಲ್ಲ ಸೀಲ್ ಅಥಾರಿಟಿ ಎಲ್ಲ ಇದೆಯಾ? ನಿಮಗೆ ಕೊಟ್ಟಿದ್ದಾರಾ?
ಇಲ್ಲ,
ಮತ್ತೆ ನೀವು ಹೋಗ್ತಾ ಇದ್ದೀರಾ?
ಕೇಸ್ ವರ್ಕರು
ಕೇಸ್ ವರ್ಕರ ನೀವು? ಸಾರ್ವಜನಿಕರು ಅಂದರೆ?
ಸ್ವಾಮಿ ಹೇಳೋದು ಕೇಳಿ, ಕೇಸ್ ವರ್ಕರು ಹೈಕೋರ್ಟ್ ಹೋಗವ್ರೆ
ಹಾಂ, ಯಾರು ಕೇಸ್ ವರ್ಕರು?
ಮಹೇಶ್ ಹ್ಞೂ, ಅದು ಅದು ಇದು ಸ್ವಲ್ಪ ಎಮರ್ಜೆನ್ಸಿ ಇದೆ, ಇದೊಂದು ಮುಗಿಸಪ್ಪ ಅಂತ ನನಗೆ ಕೇಸ್ ವರ್ಕರು
ಹಾಂ, ಅದಕ್ಕೆ ನಿಮ್ಗೆ ಅಥಾರಿಟಿ ಕೊಟ್ಟಿದ್ದಾರಾ? ಹಾಂ, ಯಾರು ಯಾರು ಕೇಸ್ ವರ್ಕರ್ ಯಾರು?
ಮಹೇಶ್ ಅವರು.
ಮಹೇಶ್ ಅವರು ನಿಮ್ಗೆ ಆದೇಶ ಮಾಡಿದಾರಾ?
ಹ್ಞೂ, ಆದೇಶ ಮಾಡಿಲ್ಲ, ಹೇಳಿದ್ದಾರೆ ಅಷ್ಟೇ, ಏನಿಲ್ಲ.
ಹಾಂ, ಅದನ್ನು ನೀವು ಮಾಡಿಕೊಡ್ತಾ ಇದ್ದೀರಾ. ಈಗ ಅದಕ್ಕೂ ಮುಂದೆ ಒಬ್ಬರಿಗೆ ಮಾಡಿಕೊಟ್ರಲ್ಲ, ಅವ್ರಿಗೆ ನೀವೇ ಮಾಡ್ಕಳಿಸ್ತೀರಾ?
ಹಾಂ, ಇಲ್ಲ, ನಾವೆಲ್ಲಿ ಮಾಡ್ತೀವಿ?
ನೋಡ್ರಿ ವೀಕ್ಷಕರೇ, ಇದು ತಾಲೂಕು ಕಚೇರಿ. ಇಲ್ಲಿ ನೋಡಿ, ಎಲ್ಲ ಸೀಲು ಒಬ್ಬರು ಸಾರ್ವಜನಿಕರು ಯೂಸ್ ಮಾಡ್ತಾ ಇದ್ದಾರೆ. ಎಲ್ಲಿ ಈ ತರ ಅಥಾರಿಟಿ ಕೊಟ್ಟಿದ್ದಾರ? ಇದು ತಹಸೀಲ್ದಾರ್ ಗಮನಕ್ಕೆ ದಯವಿಟ್ಟು ಇದನ್ನ ಈ ವ್ಯಕ್ತಿ ಎಷ್ಟು ರಾಜಾರೋಷವಾಗಿ ಇಲ್ಲಿ ತಗೊಬಂದು, ಅದು ಚಂದ್ರಶೇಖರ್ ಅವರು, ಚಂದ್ರಶೇಖರ್ ಅವರು ಚುನಾವಣಾ ಶಿರಸ್ತದಾರ್, ಇವ್ರ ಕಚೇರಿನಲ್ಲಿ ಬಂದ್ಬಿಟ್ಟು ರಾಜಾರೋಷವಾಗಿ ಈ ವ್ಯಕ್ತಿ, ಅದು ಖಾಸಗಿ ವ್ಯಕ್ತಿ, ಎಲ್ಲಾ ಸೀಲುಗಳನ್ನು ಬಳಸ್ತಾ ಇದ್ದಾರೆ. ಅವ್ರ ಕೆಲಸ ಆರಾಮಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಹಾಗಾದ್ರೆ ನಾನು ಬಂದಿದ್ದೀನಿ, ನನ್ನ ಕೆಲಸ ನಾನೇ ಮಾಡ್ಕೊಂಡು ಹೋಗ್ಬೇಕು, ನಾನೇ ಮಾಡ್ಕೊಂಡು ಹೋಗ್ಬೋದು. ಯಾರೋ ಮಹೇಶ್ ಅವರು ಹೇಳಿದಾರಂತೆ, ಇವ್ರಿಗೆ ಆದೇಶ ಮಾಡಿದಾರಂತೆ, ಅದಕ್ಕೆ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಇದನ್ನ ಮಾಡ್ಬೋದಾ? ಇದು ಸರ್ಕಾರಿ ಕೆಲಸ. ಸರ್ಕಾರಿ ಕೆಲಸ ಯಾರು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ನಿಮ್ದೇ ಈ ತಾಲೂಕು ಆನೇಕಲ್ ತಾಲೂಕು ಆಫೀಸು ನಿಮ್ದೇ ಸ್ವಯಂ ಪ್ರೇರಿತ, ಯಾರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಸಾರ್ವಜನಿಕರು. ಇಷ್ಟೆಲ್ಲಾ ಕೇಸ್ ಫೈಲ್ ಇದೆ, ಇದೆಲ್ಲ ಯಾರು ಕೊಟ್ರು? ಆ ರಾಜಾರೋಷಗೆ ಬೀರು ತೆಗೆದು ಡಾಕ್ಯುಮೆಂಟ್ಸ್ ತಗೋ ಬರ್ತಾರೆ ಈ ವ್ಯಕ್ತಿ. ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ಆಮೇಲೆ ಸ್ವಲ್ಪ
ಆನಂದ್. ರಾಜಾರೋಷವಾಗಿ ನೋಡಿ ಡಾಕ್ಯುಮೆಂಟ್ಸ್ ಇದಾವೆ, ಬೀರು ತೆಗಿತಾರೆ, ಆರಾಮಾಗಿ ತಗೊಂಡ್ಬರ್ತಾರೆ. ಇವ್ರು ಯಾವುದೇ ಅಧಿಕಾರಿ ಅಲ್ಲ. ಇವರು ತಾಲೂಕು ಆಫೀಸಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ದಾಖಲೆಗಳು ಹೋದ್ರು ಯಾರು ಕೇಳಂಗಿಲ್ಲ, ಅವ್ರಿಗೆ ಕೀ ಕೊಟ್ಟಿದ್ದಾರೆ. ಸಬಾಷ್. ಇದು ನಮ್ಮ ತಾಲೂಕು ಆಫೀಸಿನ ವ್ಯವಸ್ಥೆ, ಯಾರು ಕೇಳಂಗೇ ಇಲ್ಲ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ಮೇಲಧಿಕಾರಿಗಳು?
ಅಲ್ಲಲ್ಲ, ಏ- ಏನು ಮಾ- ನೋಡು, ಆರಾಮಾಗಿ ತಗೊಂಡ್ರು ಅವರು. ಅಲ್ಲಿ ಕೀ ಇದೆ, ಕೀ ತಗೊಂಡ್ರು. ಸಾರ್ವಜನಿಕ ಅಲ್ಲಿ ಬಂದು ಕೀ ಇದರಲ್ಲಿ ಬೀರೋನಲ್ಲಿ ಡಾಕ್ಯುಮೆಂಟ್ಸ್ ತಗೊಂಡ್ರು. ಅವ್ರು ಏನ್ ಬೇಕೋ ಸೀಲ್ ಹಾಕಿದ್ರು. ಇಷ್ಟ ಬಂದವ್ರಿಗೆ ಕೊಟ್ಟು ಕಳಿಸಿದ್ರು. ಅವ್ರು ಫೋನ್ ಪೇ ಮುಖಾಂತರವಾಗಿ ನಾವು ಸ್ಕ್ರೀನ್ ಶಾಟ್ ಕಳಿಸ್ತೀವಿ ಅಂತ ಹೋದ್ರು ದುಡ್ಡನ್ನ. ಇವರು ಆರಾಮಾಗಿ ಡಾಕ್ಯುಮೆಂಟ್ಸ್ ತಗೊಂಡು ಇಟ್ಕೊಂಡ್ರು, ಸೀಲ್ ಹಾಕಿದ್ರು. ಎಲ್ಲಾ ಸರ್ಕಾರಿ ಸೀಲುಗಳನ್ನೆಲ್ಲ ಇವರೇ ಬಳಸ್ಕೊಂಡ್ರು. ಯಾರು ಕೇಳೋರು ಇಲ್ಲಿ? ತಹಸೀಲ್ದಾರರು ಇಲ್ಲ, ಇಲ್ಲ ಶಿರಸ್ತೆದಾರರು ಇಲ್ಲ.